ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಕರ್ನಾಟಕ ರಾಜ್ಯ ನೌಕರರ ಸಂಘದ ಜಗಳೂರು ಶಾಖೆಯ ಜಗಳೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಮುಂಭಾಗದಲ್ಲಿ ನೂತನ ಕಟ್ಟಡದ ಶಂಕುಸ್ಥಾಪನೆ ಸಮಾರಂಭವನ್ನು ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಅಧಿಕೃತ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ನೌಕರರ ಸಂಘದ ಜಗಳೂರು ಶಾಖೆಯ ತಾಲೂಕು ಅಧ್ಯಕ್ಷರಾದ ಎ ಎಲ್ ತಿಪ್ಪೇಸ್ವಾಮಿ, ಗೌರವ ಅಧ್ಯಕ್ಷರಾದ ಜಿ ಕೆ ರವಿಕುಮಾರ್, ಖಜಾಂಚಿಗಳಾದ ಕೆ ಆರ್ ವೀರೇಶ್, ಕಾರ್ಯದರ್ಶಿಗಳಾದ ಎ ಎಸ್ ಕಲಿನಾಥ್, ಜಿಲ್ಲಾ ಉಪಾಧ್ಯಕ್ಷರಾದ ಇ ಸತೀಶ್, ಹಿರಿಯ ಉಪಾಧ್ಯಕ್ಷರಾದ ಶ್ರೀಮತಿ ಮೀನಾಕ್ಷಮ್ಮ, ಸಂಘಟನಾ ಕಾರ್ಯದರ್ಶಿಗಳಾದ ಉಮೇಶ್ ದೇವೇಂದ್ರಪ್ಪ, ಸಾಂಸ್ಕೃತಿಕ ಕಾರ್ಯದರ್ಶಿಗಳಾದ ಲಿಂಗರಾಜ್, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಾದ ಲೋಕನಾಯಕ್, ಕರ್ನಾಟಕ ರಾಜ್ಯ ನೌಕರರ ಸಂಘದ ಜಗಳೂರು ಶಾಖೆಯ ನಿರ್ದೇಶಕರುಗಳಾದ T R Basavaraj, D T Umesh, Rudresh P M, Umesh G S, C B Nagaraj ಇನ್ನು ಮುಂತಾದ ನಿರ್ದೇಶಕರು ಹಾಗೂ ಪದಾಧಿಕಾರಿಗಳು ಮತ್ತು ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಕರ್ನಾಟಕ ರಾಜ್ಯ ನೌಕರರ ಸಂಘದ ಜಗಳೂರು ಶಾಖೆಯ ತಾಲೂಕು ಅಧ್ಯಕ್ಷರಾದ ಎ ಎಲ್ ತಿಪ್ಪೇಸ್ವಾಮಿ ಅವರು ಕಟ್ಟಡದ ಅಂದಾಜು ವೆಚ್ಚವನ್ನು ಮಾಧ್ಯಮದವರಿಗೆ ಮಾಹಿತಿಯನ್ನು
ಸರ್ಕಾರದಿಂದ ಯಾವುದೇ ಅನುದಾನನೂ ನಾವೇನು ಹಾಕ್ಸ್ಕೊಂಡಿಲ್ಲ. ನಲವತ್ತು ಲಕ್ಷ ಹೆಂಗೆ ಹಣವನ್ನು ಸಂಗ್ರಹಿಸ್ಕೊಂತೀವಿ ಅಂದರೆ, ಕೆಳಗಡೆ ನಮ್ಮ ಈಗ ಆರು ವಾಣಿಜ್ಯ ಮಳಿಗೆ ಆಗ್ತವೆ, ಅದಕ್ಕೆ ಮುಂಗಡ ಕೊಡ್ತಾರೆ. ಆ ಮುಂಗಡ ಹಣದಲ್ಲೇ ನಲವತ್ತು ಲಕ್ಷ ರೂಪಾಯಿ ವಂತಿಗೆಯನ್ನು ಕಲೆಕ್ಟ್ ಮಾಡ್ಕೊಂಡು ಬಿಲ್ಡಿಂಗನ್ನು ಫಿನಿಶ್ ಮಾಡ್ತಾರೆ.